ನಮಸ್ಕಾರ. ಕುಮಾರಸ್ವಾಮಿ ಅವರನ್ನ ಜಮೀರು ಅದೇನೋ ಕಾಲನೋ ಕಾಲಿಯನೋ ಅಂದ್ರೆ ಬ್ಲ್ಯಾಕಿ ಅಂತನೋ ಹೇಳಿದಾನೆ. ಸುಮಾರು ಜನ ವಿಡಿಯೋ ಮಾಡಾಕಿ ಒಕ್ಕಲಿಗರನ್ನ ಉಳಿಸ್ಕೊಳ್ಳಿ ಅಂತ ಎಲ್ಲ. ಓಕೆ, ನಾನು ಕುಮಾರಸ್ವಾಮಿ ಪರವಾಗಿ ಜಮೀರ್ ಅವ್ರಿಗೆ ಹೇಳಿದೆ, ನಿಮ್ಮ ಚಡ್ಡಿ ದೋಸ್ತು ಅಂತ ಇದ್ದಲ್ಲಪ್ಪ, ಹಂಗೆಲ್ಲ ಮಾತಾಡಿದ ತಪ್ಪು, ನಮಗೂ ಕೂಡ ಹರ್ಟ್ ಆಯ್ತು ಅಂತಂದೆ. ಓಕೆ, ಬರೀ ಕಾಲಿಯ ಅಂದಿದ್ದಕ್ಕೆ ಕುಮಾರಸ್ವಾಮಿ ಅವ್ರಿಗೆ ಕಡೆಯವ್ರಿಗೆ ತುಂಬಾ ಬೇಜಾರಾಗುತ್ತೆ. ಅದೇ ಕುಮಾರಸ್ವಾಮಿ ಡೆಪ್ಯೂಟಿ ಸಿಎಂ, ಒಬ್ಬ ಸಂವಿಧಾನಿಕ ಕುರ್ಚಿಲಿ ಕೂತಿರುವಂತ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ CD factory, CD owner, CD Shivu ಅಂತಂದ್ರೆ ಅನ್ಬೋದಾ? ಒಬ್ಬ ಕುಮಾರಸ್ವಾಮಿಗಿನ ಮಾನ ಮರ್ಯಾದಿರೋದು ಡಿ.ಕೆ. ಶಿವಕುಮಾರ್ಗಿಲ್ವಾ? ಕುಮಾರಸ್ವಾಮಿನ ಏನೋ ಕರಿಯ ಅಂದಿದ್ದಕ್ಕೆ ತಪ್ಪು ಕೇಳೋರ್ಗೂ ಬಿಟ್ಟಿಲ್ಲ. ಅದೇ ಒಬ್ಬ ರಾಜ್ಯದ ಡೆಪ್ಯೂಟಿ ಸಿಎಂ ಡಿ.ಕೆ. ಶಿವಕುಮಾರ್ ಅವರನ್ನ ಸಿಡಿ ಶಿವು ಅಂತಾರೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕುಮಾರಸ್ವಾಮಿಗೆ ನಿಮ್ಮಿಬ್ರು ಕಿತ್ತಾಟ ಹೆಂಗನ ಇರಲಿ, ಡಿ.ಕೆ. ಶಿವಕುಮಾರ್ ಕೂತ್ಕೊಂಡಿರೋದು ಒಬ್ಬ ಡೆಪ್ಯೂಟಿ ಸಿಎಂ ಕುರ್ಚಿ ಮೇಲೆ. ಕನಿಷ್ಠ ಅದೊಂದು ಸಂವಿಧಾನಿಕ ಕುರ್ಚಿ. ಆ ಸಂವಿಧಾನಿಕ ಕುರ್ಚಿ ಕೆಳಗಡೆ ಆಡಳಿತ ನಡೀತಾ ಇದೆ. ಕುಮಾರಸ್ವಾಮಿ ಅವರು ಡಿ.ಕೆ. ಶಿವಕುಮಾರ್ ಅವರನ್ನ ಸಿಡಿ ಶಿವು ಅಂತಾರೆ. ಎಷ್ಟು ಮಟ್ಟಿಗೆ ಶೋಭೆ ತರುತ್ತೆ ಕುಮಾರಸ್ವಾಮಿ ಅವರೇ? ಬರೀ ನಿಮ್ಮನ್ನ ಕರಿಯ ಅಂದಿದ್ದಕ್ಕೆ ಏನೋ ದೊಡ್ಡ ಬೆಟ್ಟ ಬಿದ್ದೋರ ತರ ಎಲ್ಲರೂ ಮುಗಿ ಬೀಳ್ತೀರಾ ಜಮೀರ್ ಮೇಲೆ. ಜಮೀರ್ ಅದಕ್ಕೆ if I am not wrong ತಪ್ಪಾಯ್ತು ಅಂತ ಕ್ಷಮೆ ಕೂಡ ಕೇಳ್ತಾನೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟು ಕರಿಯ ಅಂದಿದ್ದಕ್ಕೆ ಒಕ್ಕಲಿಗರ ಮಾನ ಮರ್ಯಾದೆ ಹೋಯ್ತು ಅಂತ ಕರೆಯೋ ನೀವುಗಳು ಏನು ಒಕ್ಕಲತನ ನಿಮ್ಮ ಮನೆಗೆ ಮಾತ್ರ ಮಡ್ಕೊಂಡಿದ್ದೀರಾ? ಯಾಕೆ ಒಕ್ಕಲತನ ನಮ್ಗೆ ಯಾಕಿಲ್ವಾ? ಓಕೆ, ಫರ್ಗೆಟ್ ಅಬೌಟ್ it. ನಾನು ಪರ್ಟಿಕ್ಯುಲರ್ ಆಗಿ ಡಿ.ಕೆ. ಶಿವಕುಮಾರ್ ಅವರ ವಿಚಾರವಾಗಿ ಮಾತಾಡ್ತೀನಿ. ಡಿ.ಕೆ. ಶಿವಕುಮಾರ್ ಅವರ ಪರ್ಸನಲ್ ಆಗಿ ನಾನೇನು ಮಾತಾಡಲ್ಲ. ಆಸ್ ಎ ಡೆಪ್ಯೂಟಿ ಸಿಎಂ ನೀವು ಅಲ್ಲಿ ಕೂತ್ಕೊಂಡು ಒಬ್ಬ ಕೇಂದ್ರ ಮಂತ್ರಿಯಾಗಿ ಸಿಡಿ ಶಿವು ಅಂತೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದು? ಸಿಡಿ ಫ್ಯಾಕ್ಟರಿ ಓನರ್ ಅಂತಾರಲ್ಲ, ಓನರ್ ಅಂದ್ರೆ ಪ್ರೂವ್ ಮಾಡಿ. ನನಗೆ ಗೊತ್ತಿಲ್ಲ. ಸಿಡಿ ಫ್ಯಾಕ್ಟರಿ ಅಂತ ಹೇಳ್ತೀರಾ, ಅದೇ ತಮ್ ಡ್ರೈವರ್ನ ಜೋಬಲ್ಲಿ ಇಟ್ಕೊಂಡು ಅಲ್ಲಿ ತೋರಿಸ್ತೀರಾ. ಬೇರೆಯವ್ರನ್ನ ಬೆಟ್ ಮಾಡಕ್ ಮುಂಚೆ ನಾವೇನು ಈಗ CD factory owner black ಮೇಲು ಅಂತ ನೀವು ಅನ್ಕೊಳ್ಳೋದಾದ್ರೆ, ವಿಧಾನಸೌಧದ ಅಖಾಡದಲ್ಲಿ ನಿಂತ್ಕೊಂಡು ತಮ್ ಡ್ರೈವರ್ನ ನೀವು ತೋರಿಸ್ತೀರಾ ಕುಮಾರಸ್ವಾಮಿ ಅವರೇ? ಆಮೇಲೆ ಅವ್ರು ಯಾರೋ ಹೇಳ್ತಾ ಇದ್ರು, ಜಮೀರು ಒಕ್ಕಲಿಗರಾದಂತ ಕುಮಾರಸ್ವಾಮಿ ಕೈ ಇಟ್ಟು ಬಿಟ್ಟಿದ್ದಾನೆ, ನೀವು ಒಕ್ಕಲತನವನ್ನ ಉಳಿಸ್ಕೊಳ್ಳಿ ಅಂತ. ಅದೇ ಯಾರು ವಿಡಿಯೋ ಮಾಡಕ್ ಅವ್ರನ್ನೇ ಕೇಳ್ತೀನಿ, ಕುಮಾರಸ್ವಾಮಿ ಒಬ್ರೇನಾ ಒಕ್ಕಲಿಗರು? ಡಿ.ಕೆ. ಶಿವಕುಮಾರ್ ಯಾರು? ಜೈನ್ರಾ? ಜೈನ್ರಾ? ಕುರುಬ್ರಾ?
ಮುಸಲ್ಮಾನರ ಡಿ ಕೆ ಶಿವಕುಮಾರ್? ಕರಿಯ ಅಂದಿದ್ದಕ್ಕೆ ಬೇಜಾರಾಗುವಂತ ಕುಮಾರಸ್ವಾಮಿ ಅವ್ರ ಪಟಾಲಮ್ಮ ಡಿ ಕೆ ಶಿವಕುಮಾರ್ನ, ಇನ್ಫ್ಯಾಕ್ಟ್ ನನ್ನ ಸ್ನೇಹಿತೆ ಪ್ರಶಾಂತಿ ಕುಮಾರಸ್ವಾಮಿ ಜೊತೆ ಇದ್ರೆ ಮಾತೆತ್ರೆ ಸಿಡಿ ಶೂ ಅಂತೆಲ್ಲ ಹಾಕ್ತಾರೆ. ನಾನು ಬೆಳಗ್ಗೆ ಅವ್ರಿಗೆ ಅದನ್ನೇ ಹೇಳಿದೆ, ನೀವು ಮರ್ಯಾದೆನ ಎಕ್ಸ್ಪೆಕ್ಟ್ ಮಾಡಿದ್ರೆ ಬೇರೆಯವ್ರಿಗೆ ಮರ್ಯಾದೆ ಕೊಡ್ಬೇಕಲ್ವಾ ನೀವು? ಕುಮಾರಸ್ವಾಮಿ ತಮ್ಮ ಪೇಜಲ್ಲಿ ಬರ್ಕಂತಾರೆ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಸಿಡಿ ಶಿವು ಅಂತ ಪೇಜಲ್ಲಿ ಬರ್ಕಂತಾರೆ. ಕುಮಾರಸ್ವಾಮಿ ಅವರೇ, ನೀವೊಬ್ಬ ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವರು, ಎಷ್ಟರ ಮಟ್ಟಿಗೆ ಶೋಭೆ ತರ್ತದೆ ನಿಮಗೆ? ಕರಿಯ ಅಂದಿದ್ದಕ್ಕೆ ಜಮೀರ್ ಅವರನ್ನ ನಾವು ಕೂಡ ಕ್ಲಾಸ್ ತಗೊಂಡ್ರಿ. ನಿಮ್ಮ ಬಗ್ಗೆ, ನಿಮ್ಮ ಗೌರವದ ಬಗ್ಗೆ ನಮ್ಮೆಲ್ಲರಿಗೂ I think ಅಭಿಮಾನ ಇದೆ. ಅದೇ ರೀತಿ ರಾಜ್ಯದ ಡೆಪ್ಯೂಟಿ ಸಿಎಂ ಬಗ್ಗೆ ನೀವು ಎಷ್ಟು ಕೀಳಾಗಿ ಮಾತಾಡ್ತೀರಾ? ಯಾಕೆ ಒಬ್ಬ ಒಕ್ಕಲಿಗ ನೀವೇ ಆಗ್ಬೇಕಾ? ಇನ್ನೊಬ್ಬ ಒಕ್ಕಲಿಗ ಡೆಪ್ಯೂಟಿ ಸಿಎಂ ಆಗ್ಬಾರ್ದಾ? ಇನ್ನೊಬ್ಬ ಒಕ್ಕಲಿಗ ನಮ್ಮಂತನು ಸಿಎಂ ಆಗ್ಬಾರ್ದಾ? ಯಾಕಷ್ಟು ಹೊಟ್ಟೆವರಿ ಕುಮಾರಸ್ವಾಮಿ ಅವರೇ? ನಿಮ್ ಮಗ ಮಾತ್ರ ಗೆಲ್ಬೇಕಾ? ನಿಮ್ ತಂದೆಯವರು ಈಗ ಈ ವಯಸ್ಸಲ್ಲೂ ನಿಮ್ ತಂದೆಯವರು ರಾಜ್ಯಸಭಾ ಮೆಂಬರು ಅಂದ್ರೆ ನಿಮ್ಮ ವಂಶದಲ್ಲಿ ಪ್ರತಿಯೊಬ್ರು ಕೂಡ ಅಧಿಕಾರದಲ್ಲಿ ಇರ್ಬೇಕು, ಬೇರೆ ಯಾರು ಅಧಿಕಾರದಲ್ಲಿ ಇರಬಾರ್ದಾ? ಅಥವಾ ಮರ್ಯಾದೆ ನಿಮ್ ಕುಟುಂಬಕ್ಕೆ ಮಾತ್ರ ಸೀಮಿತನಾ? ನಾನ್ ನೋಡಿದೀನಿ, ಸಿಡಿ ಶಿವು ಅಂತ ಕುಮಾರಸ್ವಾಮಿ ಅಫಿಷಿಯಲ್ ಪೇಜಲ್ಲಿ ಬರ್ಕಂತೀರಾ. ಒಬ್ಬ ಡೆಪ್ಯೂಟಿ ಸಿಎಂ ಬಗ್ಗೆ ನೀವು ಬರಿಬೇಕಾರೆ ಕನಿಷ್ಠ ಮಾನದಂಡನಾದ್ರೂ ಇರ್ಬೇಕಲ್ವಾ? ನಿಮ್ಮಿಬ್ರು ಕಿತ್ತಾಡ್ಕೊಳ್ಳಿ, ಶಿವಕುಮಾರ್ ನೀವು ಕಿತ್ತಾಡ್ಕೊಳ್ಳಿ, ಆದರೆ ಆ ಡೆಪ್ಯೂಟಿ ಸಿಎಂ ಕುರ್ಚಿಗೆ ಮರ್ಯಾದೆ ಇಲ್ವಾ? ನಮ್ಮ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿಯನ್ನ ಯಾರೋ ಗುಜರಾತಿಗಳನ್ನ ಓಲೈಸಕ್ಕೇನೋ ಅಥವಾ ಯಾವುದೋ ನಾನ್ ಸೆಕ್ಯುಲರ್ ಫೀಚರ್ಸ್ ನ ಮಾತಾವನ್ನ ಎತ್ತಿಡಿಯಕ್ಕೆ ಒಂದು ಸಮಯದಲ್ಲಿ ಇದೇ ಬಿಜೆಪಿಯವ್ರನ್ನ ಇಟ್ಟಾಡ್ಸಿದಿರಾ ನೀವು, ಇದೇ RSS ನ ಇಟ್ಟಾಡ್ಸಿದಿರಾ. ಅದೇ RSS ಗೋಸ್ಕರನೋ, ಅದೇ ಬಿಜೆಪಿಗೋಸ್ಕರನೋ, ಅದೇ ಮೋದಿ ಸರ್ಕಾರಕ್ಕೋಸ್ಕರನೋ, ಇದೇ ನಮ್ಮ ಒಕ್ಕಲಿಗ. ಒಕ್ಕಲಿಗ ಅಂದ್ರೆ ದೇವೇಗೌಡರ ಫ್ಯಾಮಿಲಿ ಒಂದೇನೇನಾ? ಡಿ ಕೆ ಶಿವಕುಮಾರ್ ಆಗಲ್ವಾ? ನಾನು ಒಕ್ಕಲಿಗ ಆಗಲ್ವಾ? ಪ್ರತಿಯೊಬ್ಬ ಒಕ್ಕಲಿಗ ಒಕ್ಕಲಿಗನಾಗಲ್ವಾ? ಅಂದ್ರೆ ದುಡ್ಡಿದ್ರೆ ಮಾತ್ರ ಒಕ್ಕಲಿಗ, ಇಲ್ಲ ದೇವೇಗೌಡರ ಫ್ಯಾಮಿಲಿ ತರ ಅಧಿಕಾರ ಇದ್ರೆ ಮಾತ್ರ ಒಕ್ಕಲಿಗನಾ? ನಮ್ ತರ ಸಾಮಾನ್ಯ ಜನ ಯಾರು ಒಕ್ಕಲಿಗರ ಅಂತ ಹೇಳ್ಕೊಳಂಗಿಲ್ಲ ನಾವು. ನಮ್ಗೇನ್ ಮಾನ ಮರ್ಯಾದೆ ಇಲ್ಲ ಹಂಗಾರೆ? ಯಾರೇ ಆಗಿರ್ಬೋದು, ಸಂವಿಧಾನಿಕ ಕುರ್ಚಿ ಕೂತ್ಕೊಂಡಿದ್ರೆ ಒಬ್ಬ ಗವರ್ನರು, ಒಬ್ಬ ಸಿಎಂ, ಒಬ್ಬ ಡೆಪ್ಯೂಟಿ ಸಿಎಂ, ಒಬ್ಬ ಮಿನಿಸ್ಟರು, ಒಬ್ಬ MLA, ಒಬ್ಬ MP, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಂತಂದ್ರೆ ಅದು ಒಂಥರ ಸಂವಿಧಾನಿಕ ಪೋಸ್ಟ್ಗಳು ನಮ್ಮ ಸಂವಿಧಾನದ ಕೆಳಗಡೆ. ಯಾಕೆ ನೀವು ಗೌರವನ ಡಿಮ್ಯಾಂಡ್ ಮಾಡುವಂತ ಕುಮಾರಸ್ವಾಮಿ ಒಬ್ಬ ಡೆಪ್ಯೂಟಿ ಸಿಎಂಗೆ ಸಿಡಿ ಶಿವು ಅಂತೀರಾ? ಎಷ್ಟರ ಮಟ್ಟಿಗೆ ನೈತಿಕತೆ ಇದೆ ಕುಮಾರಸ್ವಾಮಿ? ಯಾಕೆ ನೀವು ಒಬ್ಬರೇನ ಒಕ್ಕಲಿಗರು? ಡಿ ಕೆ ಶಿವಕುಮಾರ್ ಒಕ್ಕಲಿಗ ಅಲ್ಲ, ನಾವು ಒಕ್ಕಲಿಗ ಅಲ್ಲ, ನಾನ್ ಕಾಂಗ್ರೆಸ್ ಪಾರ್ಟಿ ಅಂತೂ ಖಂಡಿತ ಅಲ್ಲ. ನಾನ್ ಕೇಳೋದು, ಒಬ್ಬ ಕರಿಯ ಅಂದಿದ್ದಕ್ಕೆ ಎಷ್ಟು ಬೇಜಾರು ಮಾಡ್ಕೊಂಡ್ರಿ ನೀವು? ನಾನು ಕೂಡ ಜಮೀರ್ನ ತಪ್ಪ, ನೀವು ಮಾಡಿದ ತಪ್ಪು ಅಂತ ಕೇಳಿದೆ ಜಮೀರ್ಗೆ. ಬೆಳಿಗ್ಗೆ ಫಸ್ಟ್ ವಿಡಿಯೋ ಅದೇ ಇದೆ, ಕೇಳಿ ನೋಡಿ ಬೇಕಾರೆ.
ಡೆಪ್ಯೂಟಿ ಸಿಎಂ ಅನ್ನ ನೀವು ಮಾತೆತ್ತರೆ ಸಿಡಿ ಶಿವು ಅಂತೀರಾ, ನಿಮಗ್ ಶೋಭೆ ತರುತ್ತಾ ಕುಮಾರಸ್ವಾಮಿ? ನಾವು ನೀವು ಸಿಡಿ ಶಿವು ಅಂತೀರಲ್ಲ, ನಿಮ್ಮನೆಯಲ್ಲಿ ಆ ಹುಳು ನಿಮ್ಮ ಅಣ್ಣನ ಮಗ ಅದೆಷ್ಟು ಜನ ಹೆಣ್ಮಕ್ಳನ್ನ ಹಾಳು ಮಾಡ್ಬಿಟ್ಟ. ನಾವು ಅವನನ್ನ ಉಮೇಶ್ ರೆಡ್ಡಿ ಅಣ್ಣ ಅನ್ಬಿಟ್ರೆ ಚೆನ್ನಾಗಿರುತ್ತಾ? ದೇವೇಗೌಡರ ಮೊಮ್ಮಗ ಒಬ್ಬ ಉಮೇಶ್ ರೆಡ್ಡಿಗಿಂತ ಖತರ್ನಾಕ್ ಅಂತ ನಾವು ಕರೆದ್ರೆ ಹೆಂಗಿರುತ್ತೆ? ದೇವೇಗೌಡರ ಫ್ಯಾಮಿಲಿ ಚೆನ್ನಾಗಿರುತ್ತಾ? ಚೆನ್ನಾಗಿರುತ್ತೇನ್ರಿ ಕುಮಾರಸ್ವಾಮಿ ಅವರೇ? ಹೇಳಿ. ನೀವು ಬೇರೆಯವ್ರಿಗೆ ಹೇಳ್ತೀರಲ್ಲ, ಒಂದ್ ಸಮಯದಲ್ಲಿ ಡಿ ಕೆ ಶಿವಕುಮಾರ್ ಅದೇನೋ ಥಿಯೇಟರ್ ಹಂಗ್ ಮಾಡ್ತಾ ಇದ್ದ, ಥಿಯೇಟರ್ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ನೀವೇ ಹೇಳ್ಕೊಂಡಿದ್ದೀರಾ ನಾನ್ ರೀಲ್ ಹೊತ್ತು ಕೋಟಿ ಕೋಟಿ ಸಂಪಾದನೆ ಮಾಡಿದೆ ಅಂತ. ನಿಮಗಿಂತ ಜಾಸ್ತಿ ರವಿಚಂದ್ರನ್ ರೀಲ್ ಅನ್ನೋ ರೀಲ್ ಹೊತ್ತವನೆ, ಏನು ದುಡ್ಡು ಸಂಪಾದನೆ ಮಾಡಿಲ್ಲ ಕ್ರೇಜಿ ಸ್ಟಾರ್ ರವಿಚಂದ್ರನ್. ಒಬ್ಬ ಕರಿಯ ಅಂದಿದ್ದಕ್ಕೆ ನಿನ್ನೆ ಎಲ್ಲ ಫುಲ್ ಡಿಬೇಟ್ ಆಗ್ತಾ ಇದೆ, ಒಬ್ಬ ಮುಸಲ್ಮಾನ ಒಬ್ಬ ಒಕ್ಕಲಿಗನ್ನ ಅಂದ ಅಂತ. ನಾವೇನೇನ್ ಬೈತೀರಿ ಜಮೀರ್ಗೆ? ನಾನ್ ಬೈದಿದ್ದೀನಿ, ಯಾವತ್ತು ಅವ್ರು ಹೇಳಿಲ್ಲ. ಯಾವತ್ತು ಜಮೀರು ಒಕ್ಕಲಿಗರು ಮುಸಲ್ಮಾನರ ಮೇಲೆ ಬಿದ್ದ ಅಂತ ಎಲ್ಲೂ ಕೂಡ ಡಿಬೇಟ್ ಆಗಿಲ್ಲ. ನಾನು ಒಕ್ಕಲಿಗ ತಾನೆ. ಒಬ್ಬ ಕರಿಯ ಅಂದಿದ್ದಕ್ಕೆ ಇಡೀ ಒಕ್ಕಲಿಗರಿಗೆ ಅವಮಾನ ಆಗ್ಬಿಡ್ತು. ಅದೇ ಡಿ ಕೆ ಶಿವಕುಮಾರ್ಗೆ ನೀನು ಸಿಡಿ ಶಿವು ಅಂತಂದ್ರೆ ಅವಮಾನ ಇಲ್ಲ. ಯಾಕೆ? ಡಿ ಕೆ ಶಿವಕುಮಾರ್ ಸಂವಿಧಾನದ ಕುರ್ಚಿನಲ್ಲಿ ಕೂತ್ಕೊಂಡ್ರೆ ನಮ್ಗೇನ್ ಗೌರವ ತಂದಿದೆ? 100% ಗೌರವ ತಂದಿದೆ ಒಕ್ಕಲಿಗ ಸಮುದಾಯಕ್ಕೆ. ಡಿ ಕೆ ಶಿವಕುಮಾರ್ ಅವ್ರ ಬ್ಯಾಕ್ ಗ್ರೌಂಡ್ ಏನೇ ಇದ್ಕೊಳ್ಳಿ, ಅದು ನನ್ಗೆ ಬೇಕಾಗಿಲ್ಲ. ಯಾವ ಪಕ್ಷ ಅದೇ ನಮಗ್ ಬೇಕಾಗಿಲ್ಲ. ನಾವ್ ಹೇಳೋದು ಆ ಕುರ್ಚಿನಲ್ಲಿ ಕೂತ್ಕೊಳಕ್ಕೆ ಅವ್ರ ಯೋಗ್ಯತೆ ಇದೆ, ಕೂತ್ಕೊಂಡಿದ್ದಾರೆ. ಕನಿಷ್ಠ ಮಾನದಂಡನಾದ್ರೂ ಕುಮಾರಸ್ವಾಮಿ ಪಾಲನೆ ಮಾಡ್ಬೇಕಲ್ಲ. ನೀವ್ ಹೆಂಗ್ ಬರ್ಕೊಂತೀರಿ? ನಿಮ್ ಪೇಜಲ್ಲಿ ನೀವ್ ಹೆಂಗ್ ಬರ್ತೀರಾ ನೀವು ಸಿಡಿ ಶಿವು ಅಂತ? ಸಿಡಿ ಶಿವು ಅಂದ್ರೆ ಅರ್ಥ ಏನು? ಯಾಕೆ ಅದೇ ಸಿಡಿಗಳನ್ನ ಮಾಡ್ಕೊಂಡಂತ ರಮೇಶ್ ಜಾರಕಿಹೊಳಿನ ನೀವ್ಯಾಕೆ ಪ್ರಶ್ನೆ ಮಾಡಲ್ಲ? ಇವರೇನೋ ಸಿಡಿ ಶಿವು, ಸಿಡಿ ಮಾಡ್ಕೊಂಡಂತ ರಮೇಶ್ ಜಾರಕಿಹೊಳಿ. ಯಾರಿಗಾರು ಮಾತಾಡ್ಬೇಕಾದ್ರೆ ಕನಿಷ್ಠ ಮಾನದಂಡ ಇರ್ಬೇಕು. ನಿಮಗ್ ಮಾತ್ರ, ದೇವೇಗೌಡರ ಫ್ಯಾಮಿಲಿಗೆ ಮಾತ್ರನಾ, ಕುಮಾರಸ್ವಾಮಿ ಫ್ಯಾಮಿಲಿಗೆ ಮಾತ್ರ ಮಾನ ಮರ್ಯಾದೆ? ನಮ್ಮ ಹತ್ರ ಯಾರ ಹತ್ರ ಸ್ಟಾಕ್ ಇಲ್ಲ, ನಾವೆಲ್ಲ ಮಾನ ಮರ್ಯಾದೆ ಬಿಟ್ಟೋರ? ನಾನು ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷ ಅಲ್ಲ, ಖಂಡಿತವಾಗಿ ನಾನು ಡಿ ಕೆ ಶಿವಕುಮಾರ್ ಪರವಾಗಿ ಮಾತಾಡ್ತಾ ಇಲ್ಲ. ನಾನ್ ಮಾತಾಡ್ತಾ ಇರೋದು ಒಬ್ಬ ಡೆಪ್ಯೂಟಿ ಸಿಎಂ ಅನ್ನ ಸಿಡಿ ಶಿವು ಅಂತಿರಲ್ಲ, ಸಿಡಿ ಫ್ಯಾಕ್ಟರಿ ಓನರ್ ಅಂತಿರಲ್ಲ, ನಿಮ್ಮ ಪಟಾಲಮ್ಮ ಇನ್ಕ್ಲೂಡಿಂಗ್ ಪ್ರಶಾಂತಿ ಬಾಯಿಗೆ ಬಂದಾಗ ಮರಿತಾಳೆ ಶಿವಕುಮಾರ್ ಬಗ್ಗೆ. ನಾನ್ ನೋಡಿದ್ದೀನಿ. ನಿಮ್ ಬಗ್ಗೆ ಬರೆದ್ರೆ ಮಾತ್ರ, ಮಾತಾಡಿದ್ರೆ ಮಾನ ಮರ್ಯಾದೆ ಹೊಟ್ಟೋಗ್ಬಿಡ್ತಾವ. ಅದೇ ಡಿ ಕೆ ಶಿವಕುಮಾರ್ನ ಸಿಡಿ ಅನ್ಬಿಟ್ರೆ ಏನು ಅನ್ನಲ್ಲ. ಅಲ್ಲ, ಎಲ್ಲಿಂದ ಎಲ್ಲಿಗೆ ಸಂಬಂಧ? ಹಾಗಾಗಿ ದೇವೇಗೌಡರು ಫ್ಯಾಮಿಲಿ ಇನ್ಮೇಲೆ ಅಟ್ಲೀಸ್ಟ್ ಕಲ್ತ್ಕೊಳ್ಳಿ. ನಿಮ್ಮ ಹೊಟ್ಟೆನಲ್ಲೂ ಒಂದು ಹುಳ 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 ಹುಟ್ಟಿದೆ ಪ್ರಜ್ವಲ್ ಅಂತ. ಅವನು ಏನು ಮಾಡ್ದ ಹೆಣ್ಣು ಮಕ್ಕಳಿಗೆ ಅಂತ ನಿಮಗೆ ಗೊತ್ತಿದೆ. ಯಾವ ನೈತಿಕತೆ ಮೇಲೆ ಬೇರೆಯವ್ರನ್ನ ಸಿಡಿ ಶಿವು ಅಂತೀರಾ? ಒಬ್ಬ ಬ್ಲೂ ಫಿಲಂ ಬಾಯ್ ಹುಟ್ಟಿದಾನೆ ನಿಮ್ಮ ವಂಶದಲ್ಲಿ, ಯಾವ ಹೆಣ್ಮಕ್ಳನ್ನ ಬಿಟ್ಟಿಲ್ಲ ಅವನು.
ಅವನಿಗೆ ಏನಂತ ಸಿಕ್ಬೇಕು ನಾವು? ಇವ್ರಿಗೇನೋ ನೀವು ಸಿಡಿ ಶಿವು ಅಂತೀರಾ, ಅವನಿಗೆ ದೇವೇಗೌಡರು ಮೊಮ್ಮಗ ಪ್ರಜ್ವಲ್ ಬ್ಲೂ ಬಾಯ್ ಅಂತ ನಾವು ಕರೆದ್ರೆ ತಪ್ಪಾಗುತ್ತಲ್ಲ? ಯಾಕೆ ಹೇಳಿ, ಮಾಜಿ ಪ್ರಧಾನಿ ಮೊಮ್ಮಗ ಅವನು. ಯಾರೋ ಸಿಡಿ ಶಿವು ಅಂತ ಕರೆದ್ರೆ ನಾವು ಅನ್ನಿಸ್ಕೊಬೇಕು ಅವರು ಅವಲ್ಲ, ಒಬ್ಬ ಡೆಪ್ಯೂಟಿ ಸಿಎಂ ಆಗಿ ಅನ್ಕೊಬೇಕು ಅಲ್ವಾ? ನಿಮ್ಮ ಅಣ್ಣನ ಮಗ ಯಾರ್ಯಾರಿಗೆ ಏನೇನ್ ಬಿಚ್ಚಿದ್ನೋ ಗೊತ್ತಿಲ್ಲ, ಅವನನ್ನ ಏನನ್ಬೇಕು ನಾವು? ಪ್ರಜ್ವಲ್ ರೇವಣ್ಣನ. ಇನ್ನೊಬ್ಬ ಅಬ್ಬಾ ಇಬ್ರು ಎರಡು ದಿಕ್ಕು, ದೇವ್ರೇ ಬಲ್ಲ. ನಿಮ್ ಮನೇಲಿ ಇಷ್ಟು ಕಚಡ ಇಟ್ಕೊಂಡು ಬೇರೆಯವ್ರನ್ನ ಸಿಡಿ ಶಿವು, ಸಿಡಿ ಫ್ಯಾಕ್ಟ್ರಿ ಅಂತೀರಲ್ಲ, ಪ್ರಜ್ವಲ್ ಏನನ್ಬೇಕು ನೀವೇ ಹೇಳ್ಕೊಬಿಡಿ, ನೀವೇ ನಮ್ಗೆ ಹೇಳ್ಕೊಡಿ ಪ್ರಜ್ವಲ್ನ ಮತ್ತೆ ಅವ್ರ ಅಣ್ಣನ್ ಏನ್ ಹೇಳ್ಬೇಕು ಅಂತ. ಏನ್ ಕುಮಾರಸ್ವಾಮಿನೋ ಏನ್ ಕತೆನೋ ದೇವ್ರೇ ಬಲ್ಲ. ಒಟ್ನಲ್ಲಿ ಒಬ್ಬ ಡೆಪ್ಯೂಟಿ ಸಿಎಂ ಅನ್ನ ಸಿಡಿ ಫ್ಯಾಕ್ಟ್ರಿ ಓನರ್ ಮಾಡಿದಪ್ಪ ನೀನು, ದೊಡ್ಡ ಮನುಷ್ಯ ನೀನೊಬ್ಬನೇ ಒಕ್ಕಲಿಗ. ಶಿವಕುಮಾರ್ ನೀನು ಒಕ್ಕಲಿಗ ಅಲ್ಲ, ನಾವೇನು ಒಕ್ಕಲಿಗರಲ್ಲ. ನಿಂಗೊಂದು ದೊಡ್ಡ ನಮಸ್ಕಾರ. ಏನೋ ಮಾಡ್ಕೊಂಡು.